ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ವಿಸ್ತಾರಗೊಂಡಿರುವ ಅನ್ನಪೂರ್ಣದ ಮೇಲಂತಸ್ತಿನ ಸುಸಜ್ಜಿತ ಆಸನದ ವ್ಯವಸ್ಥೆಗಳನ್ನು ಹೊಂದಿರುವ ಭೋಜನಾಲಯವನ್ನು ನವೆಂಬರ್ ಹದಿನಾಲ್ಕರಂದು ಶ್ರೀ ಕಾಂಚಿ ಕಾಮಕೋಟಿ ಸಂಸ್ಥಾನ ಪೀಠಾಧಿಪತಿ ಜಗದ್ಗುರು ಪೂಜ್ಯ ಶ್ರೀ ಶಂಕರ ವಿಜಯೇಂದ್ರ ಸರಸ್ವತಿ ಶಂಕರಾಚಾರ್ಯ ಮಹಾಸ್ವಾಮೀಜಿಯವರು ಮಾತನಾಡುತ್ತಿದ್ದರು.
ಓಂ ಶ್ರೀ ಮಂಜುನಾಥಾಯ ನಮಃ. ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ. ಕೂಡ ಗೌರವಪೂರ್ವಕವಾದ ಪ್ರಣಾಮಪೂರ್ವಕವಾದ ಸ್ವಾಗತವನ್ನ ಬಯಸ್ತಾ ಇದ್ದೇವೆ.
ಆ ಬಳಿಕ ಅಮೃತ ವರ್ಷಿಣಿಯಲ್ಲಿ ಸಭಾ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಉಜಿರೆಯ ಎಸ್ ಡಿ ಎಂ ಸೊಸೈಟಿಯ ಕಾರ್ಯದರ್ಶಿ ಡಿ ಹರ್ಷೇಂದ್ರ ಕುಮಾರ್ ಸ್ವಾಗತಿಸಿದರು. ಈ ವೇಳೆ ಮಾತನಾಡಿದ ಎಡನೀರು ಮಠದ ಜಗದ್ಗುರು ಶ್ರೀ ಶಂಕರಾಚಾರ್ಯ ಸಂಸ್ಥಾನದ ಪರಮಪೂಜ್ಯ ಶ್ರೀ ಸಚ್ಚಿದಾನಂದ ಭಾರತಿ ಶ್ರೀ ಪಾದಂಗಳವರು, ಅನ್ನದಾನ ಎಂದರೆ ನೆನಪಾಗುವುದೇ ಧರ್ಮಸ್ಥಳ. ಕ್ಷೇತ್ರವು ಡಾಕ್ಟರ್ ಹೆಗ್ಗಡೆ ಮಾರ್ಗದರ್ಶನ ಹಾಗೂ ಬದ್ಧತೆಯಿಂದ ಸಾಮಾಜಿಕವಾಗಿ ರಾಜ್ಯದ ದೇಶದ ಪ್ರಸಿದ್ಧ ಕ್ಷೇತ್ರವಾಗಿ ಬೆಳಗಿದೆ. ಕ್ಷೇತ್ರವು ಸನಾತನ ಧರ್ಮಕ್ಕೆ ಗಟ್ಟಿಯಾಗಿ ಪುಣ್ಯಕೋಟಿಯಂತೆ ಆಶ್ರಯ ನೀಡಿದೆ ಎಂದರು.
ನೇತೃತ್ವದಲ್ಲಿ, ಮಾರ್ಗದರ್ಶನದಲ್ಲಿ ಇವತ್ತು ನಮ್ಮ ರಾಜ್ಯದ, ನಮ್ಮ ದೇಶದ ಬಹಳಷ್ಟು ಪ್ರಸಿದ್ಧವಾದಂತಹ ಕ್ಷೇತ್ರವಾಗಿ ಇವತ್ತು ಭಕ್ತರಿಗೆ ತಂಪನ್ನು ನೀಡುವಂತಹ ಕೆಲಸವನ್ನು ಮಾಡ್ತಾ ಇದೆ.
ಶ್ರೀ ವೀರೇಂದ್ರ ಹೆಗ್ಗಡೆಯವರು ಯಾವತ್ತೂ ನಾವು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿದ್ದರೆ ಅವರು ಎರಡು ಸಾವಿರದ ಮೂವತ್ತ್ನಾಲ್ಕರಲ್ಲಿ ಆಲೋಚನೆ ಮಾಡ್ತಾರೆ. ಆ ರೀತಿಯಾದಂತಹ ದೂರದರ್ಶಿತ್ವವನ್ನು ಹೊಂದಿಕೊಂಡು ಇವತ್ತು ಕ್ಷೇತ್ರವನ್ನು ಇಂಥ ಅಭಿವೃದ್ಧಿ ಪಥದಲ್ಲಿ ತರುವುದಂದರೆ ಅದು ಸಾಮಾನ್ಯ ಕೆಲಸವಲ್ಲ. ನಾವೆಲ್ಲ ನಮ್ಮ ಎಳವೆಯಲ್ಲಿ ನೋಡಿದಾಗ ಅನ್ನದಾನ ಅಂದರೆ ನಮಗೆ ಧರ್ಮಸ್ಥಳವೇ ನಮಗೆ ನೆನಪಾಗೋದು. ಈಗ ಬಹಳಷ್ಟು ಕ್ಷೇತ್ರಗಳಲ್ಲಿ ಅನ್ನದಾನ ಅನ್ನುವಂಥ ಒಂದು ಪ್ರಕ್ರಿಯೆ ದೇವರ ಸೇವೆಯಂತೆ ನಡುತ್ತ ನಡೀತಾ ಬರುತ್ತದನ್ನು ನಾವು ನೋಡಿದ್ದೇವೆ. ಆದರೆ ಹಿಂದಿನಿಂದಲೂ ಅನ್ನದಾನ ಅಂದ ಕೂಡಲೇ ನಮಗೆ ನೆನಪಾಗೋದು ಧರ್ಮಸ್ಥಳ. ಈಗಾಗಲೇ ಅವರು ಪ್ರಸ್ತಾವನೆಯಲ್ಲಿ ತಿಳಿಸಿದರು, ಇಲ್ಲಿಯ ಅನ್ನಛತ್ರದಲ್ಲಿ ಎಷ್ಟು ಜನ ದೇವರ ಪ್ರಸಾದವನ್ನು ಸ್ವೀಕರಿಸ್ತಾರೆ ಅನ್ನೋದಾಗಿ. ಬಹುಶಃ ನಮಗೆ ಅದನ್ನು ಊಹಿಸಲಿಕ್ಕೂ ಕಷ್ಟ ಆಗ್ಬೋದು. ಆ ರೀತಿಯಲ್ಲಿ ಆ ವ್ಯವಸ್ಥೆಗಳು ಸುಸಜ್ಜಿತವಾಗಿ ಕ್ಷೇತ್ರದಲ್ಲಿ ನಡೀತಾ ಬರ್ತಾ ಇದ್ದರೆ ಅದು ಖಂಡಿತವಾಗಿಯೂ ಶ್ರೀ ವೀರೇಂದ್ರ ಹೆಗ್ಗಡೆಯವರಿಗೆ ಕ್ಷೇತ್ರದ ಮೇಲೆ, ಸಮಾಜದ ಮೇಲಿರುವಂಥ ಒಂದು ಬದ್ಧತೆಗೆ ಅದು ಉದಾಹರಣೆ.
ಧರ್ಮಸ್ಥಳದ ಧರ್ಮಾಧಿಕಾರಿ ಶ್ರೀ ಡಿ ವೀರೇಂದ್ರ ಹೆಗ್ಗಡೆಯವರು ಮಾತನಾಡುತ್ತಾ, ಕ್ಷೇತ್ರದ ಚತುರ್ದಾನದಲ್ಲಿ ಅನ್ನದಾನ ಶ್ರೇಷ್ಠವಾದದ್ದು. ಭಕ್ತರ ಆರೋಗ್ಯ ದೃಷ್ಟಿಕೋನವನ್ನರಿತು ಆರಾಮದಾಯಕ ಭೋಜನಕ್ಕೆ ಆಸನದ ವ್ಯವಸ್ಥೆಯನ್ನು ಪರಿಚಯಿಸಲಾಗಿದೆ. ಇದನ್ನು ಕಾಂಚಿ ಶ್ರೀಗಳ ಹಸ್ತದಿಂದಲೇ ಉದ್ಘಾಟಿಸಬೇಕೆಂಬ ಮಂಜುನಾಥ ಸ್ವಾಮಿಯ ಇಚ್ಛೆ ಇಂದು ಈಡೇರಿದೆ ಎಂದರು.
ಬಹಳ ಸುಂದರವಾದಂಥ ಮೇಜು ಮತ್ತು ಕೂತುಕೊಳ್ಳಿಕ್ಕೆ ವ್ಯವಸ್ಥೆ ಇರ್ತಕ್ಕಂಥ ಸ್ಟೀಲ್ನ ವ್ಯವಸ್ಥೆ ಇರ್ತಕ್ಕಂಥ ಸ್ಟೀಲ್ನ ಮೇಜು ಮತ್ತು ಕುರ್ಚಿಗಳನ್ನು ಮಾಡಿಸಿ ಅದರಲ್ಲಿ ಸುಂದರ ಊಟ, ತೃಪ್ತಿಕರವಾಗಿ ಊಟ ಮಾಡುವಂಥ ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ. ಈಗ ವಿಶೇಷವಾಗಿ ಹರ್ಷ ಅದರ ಬಗ್ಗೆ ಬಹಳ ಕಾಳಜಿ ತೆಗೆದುಕೊಂಡು ಬಹಳಷ್ಟು ಶ್ರಮಪಟ್ಟು ನಮ್ಮ ಸಂಸ್ಥೆ ವತಿಯಿಂದಲೇ ಕನ್ಸ್ಟ್ರಕ್ಷನ್ ನಡೀತದೆ, ಡಿಪಾರ್ಟ್ಮೆಂಟಲ್ ಕನ್ಸ್ಟ್ರಕ್ಷನ್, ಕಾಂಟ್ರಾಕ್ಟ್ ಕೊಡಲಿಕ್ಕಿಲ್ಲ. ಹಾಗಾಗಿ ಅದರಲ್ಲಿ ಮೇಲ್ಗಡೆ ಕೆಳಗಡೆ ಮೊದಲೇ ಇತ್ತು, ಕೆಳ ನನ್ನ ಒಂದು ಸಂಕಲ್ಪ ಇತ್ತು, ಇದನ್ನು ಪೂಜ್ಯ ಕಾಂಚಿ ಕಾಮಕೋಟಿ ಶ್ರೀಗಳೇ ಬಂದು ಇದನ್ನು ಯಾಕೆ ಗೊತ್ತಿಲ್ಲ, ಮಂಜುನಾಥನ ಇಚ್ಛೆ. ಆದರೆ ನಾವು ಅವರಿಗೆ ಎರಡು ಮೂರು ಬಾರಿ ನಮ್ಮ ಪ್ರತಿನಿಧಿ ಕಳಿಸಿದಾಗಲೂ ಕೂಡ ಅವರಿಗೆ ಬರಲಿಕ್ಕೆ ಆಗಲಿಲ್ಲ ಅಂತ ಈಗ ಅವರು ಮನಸ್ಸು ಮಾಡಿ ಇಲ್ಲಿ ಬಂದು ನಾಲ್ಕೈದು ದಿವಸ ಇಲ್ಲಿ ನಿಂತು ಇಲ್ಲಿ ಪೂಜೆ ನಡೆಸಿ ನಮಗೆ ವಿಶೇಷವಾದ ಅನುಗ್ರಹವನ್ನು ಮಾಡಿದ್ದಾರೆ. ಹಾಗಾಗಿ ಆ ಪೂಜ್ಯರಿಗೆ ನಾವು ವಿಶೇಷವಾದ ಧನ್ಯವಾದಗಳು, ಅಭಿನಂದನೆ ಮತ್ತು ಪ್ರಣಾಮಗಳನ್ನು ಸಲ್ಲಿಸ್ತಾ ಇದ್ದೇವೆ.
ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಏಳು ತಿಂಗಳ ಬೇಡಿಕೆಯಂತೆ ನಾನು ಕರ್ನಾಟಕಕ್ಕೆ ಬಂದಿದ್ದೇನೆ. ಭಕ್ತಿ ಮತ್ತು ಧರ್ಮದ ವಿಚಾರದಲ್ಲಿ ವಿಶ್ವಾಸ ಮುಖ್ಯ. ದೇಶದ ಸಂಸ್ಕೃತಿ ವಿಕಾಸ, ಕುಟುಂಬದ ವಿಕಾಸ, ಗ್ರಾಮೀಣ ವಿಕಾಸದ ಮೂಲಕ ಪ್ರಜಾಹಿತಕ್ಕಾಗಿ ರಾಜನೀತಿ ಬೇಕು. ಕರ್ನಾಟಕದ ಪ್ರಜೆಗಳಿಗೆ ಡಾಕ್ಟರ್ ಹೆಗ್ಗಡೆಯವರೇ ಭರವಸೆ. ಅದಕ್ಕಾಗಿ ಅವರಿಗೆ ಮಲೆನಾಡ ರತ್ನ ಬಿರುದು ನೀಡಿ ಕಾಂಚಿ ಶ್ರೀಗಳು ಹೆಗ್ಗಡೆಯವರನ್ನು ಗೌರವಿಸಿದರು.
ನಂತರ ಮಾತನಾಡಿದ ಕಾಂಚಿ ಕಾಮಕೋಟಿ ಪೀಠದ ಶ್ರೀಗಳು, ಭಾರತೀಯ ಸಂಸ್ಕೃತಿಯಲ್ಲಿ ತಂದೆ, ತಾಯಿ ಮತ್ತು ಅತಿಥಿಯನ್ನು ದೇವರಂತೆ ಗೌರವಿಸಬೇಕು ಎಂದಿದೆ. ಧರ್ಮಸ್ಥಳದ ಇಪ್ಪತ್ತ ಒಂದನೇ ಧರ್ಮಾಧಿಕಾರಿಯಾಗಿರುವ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರು ಚತುರ್ವಿಧ ದಾನಾಧಿಕಾರಿಯಾಗಿ ಸರ್ವ ಜನರ ಹಿತದ ಜತೆಗೆ ವಿಕಾಸಕ್ಕೆ ಸಾಕ್ಷಿಯಾಗಿದ್ದಾರೆ ಎಂದರು.
ಇದೆಲ್ಲ ಸ್ವಚ್ಛ ಭಾರತ್ ಅಂತ ಈ ಸಮಯದಲ್ಲಿ ಹೇಳ್ತಾರೆ. ಇದೆಲ್ಲ ನಮ್ಮ ವೇದದಲ್ಲೇ ಇದೆ. ಅದಕ್ಕೋಸ್ಕರವಾಗಿ ನಮ್ಮ ವೇದ ಶಾಸ್ತ್ರಗಳೆಲ್ಲ ಒಂದು ವಿಜ್ಞಾನ, ಒಂದು ಸೈನ್ಸ್. ಅದು ವೇದ ಅಂದರೆ ಅದು ಸೈನ್ಸ್. ವೇದ ವಿಶ್ವಾಸ, ಫೈತ್. ವೇದ ವಿಕಾಸ. ಎಲ್ಲರಿಗೆ ಕೊಡ್ರಿ, ನೀರು ಕೊಡ್ರಿ, ಅನ್ನದಾನ ಮಾಡ್ರಿ, ಈ ಥರ ನಮ್ಮ ದೇಶದಲ್ಲಿ ಎಲ್ಲರೂ ಸುಖವಾಗಿ ಇರಬೇಕು ಅಂತ ವಿಶಾಲ ಹೃದಯವಾದಂತಹ ಒಂದು ಸಂಸ್ಕೃತಿ ನಮ್ಮ ವೇದ. ಅದಕ್ಕೋಸ್ಕರವಾಗಿ ನಾವು ವೇದ ಮಾರ್ಗವನ್ನು ಸಂರಕ್ಷಣೆ ಮಾಡಬೇಕು. ವೇದ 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 ಮಾರ್ಗವನ್ನು ನಾವು ಸಂರಕ್ಷಣೆ ಮಾಡಿದರೆ ಎಲ್ಲರಿಗೂ ಇದು ಉದ್ಯೋಗ ಸಿಕ್ಕುತ್ತದೆ, ಎಲ್ಲರಿಗೂ ಇದು ಸುಭಿಕ್ಷವಾಗಿ ಆರೋಗ್ಯ ಮತ್ತು ಎಲ್ಲ ಸರ್ವ ಹಿತ ಆಗುತ್ತದೆ. ಅದಕ್ಕೋಸ್ಕರವಾಗಿ ಇದು ವೆಲ್ಫೇರ್. ವೇದ ಅಂದರೆ ವೆಲ್ಫೇರ್, ಎಲ್ಲರಿಗೂ ಸುಖ ಶಾಂತಿ, ಮನಸ್ಸಲ್ಲಿ ಶಾಂತಿ ಇರಬೇಕು, ಬಾಹ್ಯ ಪ್ರಪಂಚದಲ್ಲಿ ಕೂಡ ಶಾಂತಿ ಇರಬೇಕು. ಆ ಥರ ಅನೇಕ ಕಾರ್ಯಕ್ರಮವನ್ನು ಇನ್ಕ್ಲೂಸಿವ್ ಗ್ರೋತ್. ನಾವು ಇಲ್ಲಿಂದ ಎಡನೀರು ಹೋಗ್ತೀವಿ, ಅಲ್ಲಿ ಮರು ಮತ್ತು ಉಡುಪಿ ಹೋಗಿ ದರ್ಶನ ಎಲ್ಲ ಮಾಡಿಕೊಳ್ತೀವಿ. ಈ ಸಮಯದಲ್ಲಿ ನಾವು ಇಲ್ಲಿ ಬರುವುದು ಮನಸ್ಸಿಗೆ ಸಂತೋಷ ಆಯಿತು, ಸ್ವಲ್ಪ ಸಮಯ ಆಯಿತು. ಈ ಸಂದರ್ಭದಲ್ಲಿ ನಾವು ಬಂದಿದ್ದೀವಿ. ಅಶ್ವಿನಿ ನಕ್ಷತ್ರ, ಕಾರ್ತಿಕ ಮಾಸ, ಪೂರ್ಣಿಮಾ, ಈ ಅನ್ನಾಭಿಷೇಕ ಸಮಯದಲ್ಲಿ ಈ ಅನ್ನದಾನ ಈ ಶಾಲವನ್ನು ಆಸೀನರಾಗಿ ಸುಸಜ್ಜಿತ, ಅವರು ಏನು ಕಾರ್ಯಕ್ರಮ ಮಾಡಿದ ವೀರೇಂದ್ರ ಹೆಗ್ಡೆ ಅವರು ಸುಸಜ್ಜಿತರಾಗೇ ಮಾಡ್ತಾರೆ. ಅದು well planned, well planned, well ಕೂಡ ಪ್ಲ್ಯಾಂಡು. ಇಲ್ಲಿ ವೆಲ್ಲು ಇದೆ, ಪೂಜೆಗೋಸ್ಕರವಾಗಿ ಅಭಿಷೇಕಕ್ಕೋಸ್ಕರವಾಗಿ ನೀರು ತಗೊಳ್ತೀವಿ. ವೆಲ್ಲು ವೆಲ್ ಪ್ಲ್ಯಾಂಡ್ ಅವರು ಮಾಡ್ತಾರೆ. ಆ ಥರ ಈ ಕಾರ್ಯಕ್ರಮವೆಲ್ಲ ನೋಡಿ ಯಾರಿಗೆ ಏನು ಬೇಕೋ ಅದು pro active, pro active and original thinking. ಇದು ಅವಶ್ಯಕತೆ ಅಂತ ಹೇಳ ಹೇಳುವುದಕ್ಕೆ ಅವಕಾಶ ಅವಶ್ಯಕತೆ ಇಲ್ಲ. ಅವರೇ ಎಲ್ಲ ನೋಡಿ ಪ್ರಜೆಗೋಸ್ಕರವಾಗಿ ಇದು ವಿದ್ಯಾ, ಈ ಥರ ಇದು ಲೋನ್ ಕೊಡುವುದು, ಲೋನ್ ವಾಪಸ್ಸು ಯಾರು ಕೊಟ್ಟಿದ್ದಾರೋ ಈ ಥರ ಒಂದು ಕಾರ್ಯಕ್ರಮವನ್ನು ನಮ್ಮ ಗುರುಗಳು ಕಂಚಿಯಲ್ಲಿ ಮಾಡಿದ್ದಾರೆ.
ನಮ್ಮ ಜಯೇಂದ್ರ ಸರಸ್ವತಿ ಸ್ವಾಮಿಗಳವರು ಭೈರವನ್ ಸಿಂಗ್ ಶೆಖಾವತ್ ಅವರನ್ನು ಕರೆದು ಯಾರೆಲ್ಲ ಲೋನ್ ವಾಪಸ್ ಕೊಟ್ಟಿದ್ದಾರೋ ಅವರಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಮಾಡಿದ್ದಾರೆ.
ವಿಧಾನ ಪರಿಷತ್ತು ಸದಸ್ಯ ಕೆ ಪ್ರತಾಪ್ ಸಿಂಗ್ ನಾಯ್ಕ್, ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ K Harish Kumar, S D M society ಉಪಾಧ್ಯಕ್ಷರಾದ ಡಿ ಸುರೇಂದ್ರ ಕುಮಾರ್ ವೇದಿಕೆಯಲ್ಲಿದ್ದರು. ಹೇಮಾವತಿ ಹೆಗಡೆ, ಸುಪ್ರಿಯಾ ಹರ್ಷೇಂದ್ರ ಕುಮಾರ್, ಶ್ರೇಯಸ್ ಕುಮಾರ್, ಕಸಾಪ ಮಾಜಿ ಅಧ್ಯಕ್ಷರಾದ ಪ್ರದೀಪ್ ಕುಮಾರ್ ಕಲ್ಕುರ ಭಾಗವಹಿಸಿದರು. ಪ್ರಬಂಧಕ ಸುಬ್ರಹ್ಮಣ್ಯ ಪ್ರಸಾದ್ ವಂದಿಸಿದರು. ಡಾಕ್ಟರ್ ಶ್ರೀಧರ್ ಭಟ್ ಮತ್ತು ಸುನೀಲ್ ಪಂಡಿತ್ ಕಾರ್ಯಕ್ರಮ ನಿರೂಪಿಸಿದರು. ಧರ್ಮಸ್ಥಳದಲ್ಲಿ ಕಳೆದ ವರ್ಷ ಎಪ್ಪತ್ತೈದು ಲಕ್ಷದ ಹನ್ನೊಂದು ಸಾವಿರದ ಐನೂರು ಮಂದಿ ಭೋಜನ ಸ್ವೀಕರಿಸಿದ್ದಾರೆ. ಇನ್ನೂರ ನಲವತ್ತು ಮಂದಿ ಸಿಬ್ಬಂದಿ ದಿನದ ಇಪ್ಪತ್ತ ನಾಲ್ಕು ತಾಸು ಕರ್ತವ್ಯ ನಿರ್ವಹಿಸುತ್ತಿದ್ದು, ಒಂದು ತಾಸಿನಲ್ಲಿ ತಯಾರಾದ ಭೋಜನದಿಂದ ಹನ್ನೆರಡು ಸಾವಿರ ಮಂದಿಗೆ ಬಡಿಸುವಷ್ಟು ಸಾಮರ್ಥ್ಯದ ಆಧುನಿಕ ವ್ಯವಸ್ಥೆ ಇದೆ. ದಿನಕ್ಕೆ ಸರಾಸರಿ ಇಪ್ಪತ್ತರಿಂದ ಇಪ್ಪತ್ತೆರಡು ಸಾವಿರ ಭಕ್ತರು ಭೋಜನ ಸ್ವೀಕರಿಸುತ್ತಿದ್ದು, ಇಪ್ಪತ್ತ ನಾಲ್ಕು ಕ್ವಿಂಟಾಲ್ ವಾರ್ಷಿಕವಾಗಿ ಎಂಟು ಸಾವಿರದ ನಾನ್ನೂರ ನಲವತ್ತೆಂಟು ಕ್ವಿಂಟಾಲ್ ಅಕ್ಕಿ ವಿನಿಯೋಗವಾಗಿದೆ. ಹಾಗಾಗಿ ಒಂದು ಸಾವಿರದ ನೂರ ಎಪ್ಪತ್ತು ಆಸನವುಳ್ಳ ನೂತನ ಭೋಜನಾಲಯ ಹಾಗೂ ಈ ಹಿಂದಿನ ಕೆಳ ಅಂತಸ್ತು ಸೇರಿ ಏಕಕಾಲದಲ್ಲಿ ಒಟ್ಟು ಮೂರು ಸಾವಿರ ಮಂದಿ ಭೋಜನ ಸ್ವೀಕರಿಸಬಹುದಾದ ಅಚ್ಚುಕಟ್ಟಿನ ಭೋಜನಾಲಯ ಅನ್ನಪೂರ್ಣದಲ್ಲಿ ಸಿದ್ಧವಾಗಿದೆ.